ಏಯ್, ಪುರು ಹತ್ರ ಏನೇ ಹೇಳ್ದೆ?
ನಾನು?
ಹಾ, ನೀನೆ ಏನೇ ಹೇಳ್ದೆ?
ನಾನೇನ್ ಹೇಳ್ದೆ ನಿಶಿ? ನನಗ್ ಒಂದು ಅರ್ಥ ಆಗ್ತಿಲ್ಲ.
ಶ್ರಾವಣಿ, ಪುರುಷೋತ್ತಮ್ ಅವ್ರ ಹತ್ರ ನೀನ್ ನಿಶಿನ್ ಮದುವೆ ಆಗ್ಬೇಡ ಅಂತ ಹೇಳಿದ್ಯಂತೆ, ನಿಜಾನಾ?
ಯಾಕಮ್ಮ ಹಾಗೆ ಹೇಳ್ದೆ? ನಿನ್ ಮನ್ಸಲ್ಲಿ ಏನಿದೆ? ನಿಶಿ ಜೀವನದಲ್ಲಿ ಸೆಟ್ಲ್ ಆಗ್ಬೇಕು ಅಂತ ಹೇಳ್ತಾ ಇದ್ದಿದ್ದು ನೀನೇ ತಾನೇ? ಈಗ ಅವಳ ಮದ್ವೆಗೆ ಯಾಕೆ ಕಲ್ಲಾಗ್ತಾ ಇದೀಯಾ? ಅವಳು ನಿನ್ ತಂಗಿ ಅಲ್ವೇನೆ?
ದೊಡಮ್ಮ, ನಾನು ಹಾಗೆಲ್ಲ ಹೇಳಿಲ್ಲ ದೊಡಮ್ಮ.
ಹೇಳಿಲ್ವಾ? ಹಾಗಿದ್ರೆ ಪುರು ಸುಳ್ಳು ಹೇಳ್ತಿದ್ದಾನಾ?
ಅದ್ ನನಗೆ ಗೊತ್ತಿಲ್ಲ ನಿಶಿ.
ಏಯ್, ಅದ್ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀಯ ನೀನು.
ನಿಶಿ, ನನ್ನ ಮಾತ್ ಮೇಲೆ ನಂಬಿಕೆ ಇಲ್ವಾ ನಿನ್ಗೆ? ನಾನ್ ಯಾಕೆ ನಿನ್ ಮದ್ವೆನ ತಡೆಯೋ ಕೆಲಸ ಮಾಡ್ಲಿ?
ಹಾಗಿದ್ರೆ ಏನ್ ನಡೀತು ಅದನ್ನ ಕರೆಕ್ಟ್ ಆಗಿ ಹೇಳು.
ಏನ್ ನಡ್ದಿದೆ ಅಂತ ಹೇಳೋದಕ್ಕೆ ಇಲ್ಲೇನು ನಡ್ದಿಲ್ಲ ನಿಶಿ.
ನೋಡಿದ್ರಾ ನಿಮ್ ಮಗ್ಳನ್ನ ಅದೆಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಿದ್ದಾಳೆ ಅಂತ? ನೋಡಿ, ಅದೆಷ್ಟು ಚೆನ್ನಾಗಿ ಕಣ್ ತುಂಬಿಕೊಂಡು ಎಲ್ರನ್ನೂ ನಂಬಿಸ್ತಿದ್ದಾಳೆ ಅಂತ.
ನಿಶಿ, ಪುರುಷೋತ್ತಮ್ ಮಾತು ಕೇಳಿಸ್ಕೊಂಡು ಶ್ರಾವಣಿ ಮೇಲೆ ಡೌಟ್ ಮಾಡ್ತಾ ಇದೀಯಾ?
ಮತ್ತಿನ್ನೇನ್ ಮಾಡ್ಬೇಕು? ಇವಳ್ದೇನು ತಪ್ಪಿಲ್ಲ ಅಂತ ಕೈ ಮುಗ್ದು ಕಳಿಸ್ಬೇಕಾ ಇವಳನ್ನ?
ಪುರುಷೋತ್ತಮ ಸುಳ್ಳು ಹೇಳ್ತಾ ಇದ್ರೆ?
ಪುರು ಯಾಕೆ ಸುಳ್ಳು ಹೇಳ್ಬೇಕು? ಅವ್ನ್ ನನ್ನ ಮದ್ವೆ ಆಗಕ್ಕೆ ಎಷ್ಟು ಆಸೆ ಪಟ್ಟಿದ್ದ ಅಂತ ಗೊತ್ತಾ? ಅವ್ನ್ ನನ್ನ ಎಷ್ಟು ಲವ್ ಮಾಡ್ತಿದ್ದ ಅಂತ ನಿಮ್ಗೆ ಗೊತ್ತಾ? ಇಷ್ಟೆಲ್ಲ ಇರ್ಬೇಕಾದ್ರೆ ಅವನೇನಕ್ ಮದ್ವೆ ಕ್ಯಾನ್ಸಲ್ ಮಾಡ್ತಾನೆ?
ನನ್ಗೂ ಯಾಕೋ ಅಭಿಭಾವ ಹೇಳಿದೆ ಸರಿ ಅಂತ ಅನ್ನಿಸ್ತಾ ಇದೆ. ನಿಶಿ, ನಾವ್ ಇನ್ನೊಂದ್ಸರಿ ಏನ್ ನಡೀತಾ ಇದೆ ಅಂತ ಕೇಳಿ ತಿಳ್ಕೊಳ್ಳೋದು ಒಳ್ಳೇದು.
ಏಯ್, ಬಾಯಿ ಮುಚ್ಕೊಂಡ್ ನಿಂತ್ಕೊಂಡ್ರೆ ಸರಿ, ಇಲ್ಲ ಮುಖ ಮುತ್ತಿ ನೋಡಿದ್ರೆ ಬಾರ್ಸ್ಬಿಡ್ತೀನಿ.
ಅವಳ ಜಾಗದಲ್ಲಿ ನೀವೆಲ್ಲ ನಿಂತ್ಕೊಂಡು ಯೋಚನೆ ಮಾಡ್ರಿ, ಏನ್ ಮಾಡ್ತಿದ್ರಾ? ಅವಳು ಹೊಸ್ದಾಗೇನು ಹೇಳ್ತಿಲ್ವಲ್ಲ, ಪುರುಷೋತ್ತಮ್ ಅವ್ರಿಗೆ ಏನ್ ಹೇಳಿದ್ರು ಅದನ್ನ ಕೇಳ್ತಿದ್ದಾಳೆ, ಹೊಸ್ದಾಗೇನು ಹುಟ್ಟಾಕೊಂಡು ಹೇಳ್ತಿಲ್ವಲ್ಲ ಅವಳು.
ಅಲ್ಲ ರೀ,
ಮಾತಾಡ್ಬೇಡ ಅಂತ ಹೇಳ್ದೆ ತಾನೆ.
ಅಣ್ಣ, ಇವ್ರೆಲ್ರೂ ಸೇರ್ಕೊಂಡು ಶ್ರಾವಣಿನ ಸೇವ್ ಮಾಡೋದಕ್ ನೋಡ್ತಿದ್ದಾರೆ. ಎಕ್ಸಾಕ್ಟ್ ಆಗಿ ಏನ್ ನಡೆದಿದೆ ಅಂತ ನಾನು ತಿಳ್ಕೊಬೇಕು ಅಷ್ಟೇ. ಈ ಶ್ರಾವಣಿಗೆ ನನ್ ಮದ್ವೆ ಮೇಲೆ ಅದ್ಯಾಕಿಂತ ಕಣ್ಣೋ ನನಗ್ ಗೊತ್ತಾಗ್ಬೇಕು. ಇಲ್ಲ ಅಂದ್ರೆ ನಾನ್ ಯಾರನ್ನು ಸುಮ್ನೆ ಬಿಡಲ್ಲ.
Avanu Mathe Shravani, Avanu Mathe Shravani.